ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ನಿಮ್ಮ ನಾಲ್ಕನೇ ಯೂನಿಟ್ನ ಕೊನೆಯ ಕಾನ್ಸೆಪ್ಟ್ ಇದು ಮುಗೀತು ಅಂತಂದರೆ ನಿಮ್ಮ ನಾಲ್ಕನೇ ಅಧ್ಯಾಯ ಮುಗೀತೆ. ಸೊ ಈ ನಾಲ್ಕನೇ ಅಧ್ಯಾಯ ಕೊನೆಯ ಕಾನ್ಸೆಪ್ಟ್ ಯಾವುದಿದೆ ಅಂತಂದರೆ ಹಲಗಲಿ ಬೇಡರ ದಂಗೆ ಅಂತೇಳಿ. ಸೊ ಹಾಗಿದ್ಮೇಲೆ ಯಾಕೆ ಈ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಎದ್ರು, ಅದರ ಕಾರಣ ಮತ್ತು ಪರಿಣಾಮಗಳು ಏನು ಅನ್ನೋದನ್ನು ಈ ಕ್ಲಾಸಲ್ಲಿ ನಾವು ನೋಡ್ತಾ ಬರೋಣ. ಸೊ ಅದಕ್ಕಿಂತ ಮೊದಲು ಹಲಗಲಿ ಇವಾಗ ಎಲ್ಲಿದೆ ಅಂತಂದರೆ ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಿನಲ್ಲಿ ಈ ಹಲಗಲಿ ಎಂಬ ಗ್ರಾಮ ಕಂಡು ಬರ್ತದೆ. ಓಕೆ, ಸೊ ಈ ಹಲಗಲಿಯಲ್ಲಿ ಅತಿ ಹೆಚ್ಚು ಜನರು ಇರುವಂಥವ್ರು ಯಾರಾಗಿದ್ದರು ಅಂತಂದರೆ ಬೇಡರಾಗಿದ್ದರು. ಓಕೆ, ಈ ಬೇಡರ ಪ್ರಮುಖವಾದಂತಹ ಉದ್ಯೋಗ ಯಾವುದಪ್ಪ ಅಂತಂದರೆ ಬೇಟೆ ಆಡೋದು. ಸೊ ಇವಾಗ ಬೇಟೆ ಆಡ್ತಾರೆ ಅಂತಂದರೆ ಅವ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂತಂದರೆ ಒಳ್ಳೆ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಸಾಮರ್ಥ್ಯ ಹೊಂದಿರುವಂಥ ದೇಹವನ್ನು ಇಟ್ಕೊಂಡಂಥವ್ರು ಈ ಬೇಟೆ ಆಡೋಕ್ಕಾಗೋದಿಲ್ಲ. ಸೊ ಬೇಟೆ ಆಡ್ತಾರೆ ಅಂತಂದರೆ ಅವ್ರ ಹತ್ರ ಏನಿರಬೇಕು, ಅತಿ ಹೆಚ್ಚು ಸಾಮರ್ಥ್ಯ ಇರಬೇಕು. ಸೊ ಬೇಟೆ ಆಡುವ ಆಮೇಲೆ ಅದರ ಸ್ಕಿಲ್ಗಳನ್ನು ಅವ್ರಿಗೆ ಗೊತ್ತಿರಲೇಬೇಕು. ಸೊ ಅಂಥ ಒಂದು ಸ್ಕಿಲ್ಗಳಿಗೆ, ಅಂಥ ಒಂದು ಸಾಮರ್ಥ್ಯಕ್ಕೆ ಹೆಸರುವಾಸಿ ಆದಂಥವ್ರು ಯಾರಪ್ಪ ಅಂತಂದರೆ ಈ ಬೇಡರು. ಸೊ ಇವರು ತಮ್ಮ ಪ್ರಮುಖ ಉದ್ಯೋಗವಾದಂಥ ಬೇಟೆ ಆಡೋ ಸಲುವಾಗಿ ಅವರಿಗೆ ತಕ್ಕಂತಹ ಶಸ್ತ್ರಾಸ್ತ್ರಗಳನ್ನು ಯಾರು ತಯಾರು ಮಾಡ್ಕೋತಾ ಇದ್ರು ಅಂತಂದರೆ ಈ ಬೇಡರೇ ತಯಾರು ಮಾಡ್ಕೋತಾ ಇದ್ರು. ಸೊ ಒಂದೇ ಒಂದು ಹೊಡೆತ, ಒಂದೇ ಹೊಡೆದ್ರೆ ಮಕ್ಕಳ ಬಿಡ್ಬೇಕು, ಯಾವುದೇ ಪ್ರಾಣಿ ಆಗಲಿ ಏನು ಬೇಟೆ ಆಡೋಕೆ ಹೋಗ್ತಾರೋ ಅದಾಗಲಿ. ಸೊ ಆ ರೀತಿ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡುವಂಥ ಒಂದು ಸಾಮರ್ಥ್ಯ ಇವ್ರದ್ದಾಗಿತ್ತು. ಸೊ ಯಾವ ರೀತಿ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡ್ತಾಯಿದ್ರು ಅಂತಂದರೆ ಅದು ಅದು ನೆಕ್ಸ್ಟ್ ಲೆವೆಲಲ್ಲಿ ತಯಾರು ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಹೋದಂತಹ ಬೇಟೆ ಮಿಸ್ ಆಗದೆ ಇರಂಗೆ. ಸೊ ಅಂಥ ಒಂದು ಸಾಮರ್ಥ್ಯಕ್ಕೆ, ಅಂಥ ಒಂದು ಬೇಟೆಗೆ ಹೆಸರುವಾಸಿ ಆದಂಥವ್ರು ಈ ಬೇಡರು. ಓಕೆ, ಸೊ ಅಂಥ ಒಂದು ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡ್ಕೊಳ್ಳುವಂಥ ಸ್ಕಿಲ್ ಅವ್ರ ಹತ್ರ ಇರುತ್ತೆ. ಸೊ ಇದೇ ಥರ ಬೇಟೆ ಆಡೋದು, ಬೇಟೆ ಆಡೋ ಸಲುವಾಗಿ ಯಾವ ರೀತಿ ಶಸ್ತ್ರಾಸ್ತ್ರಗಳು ಬೇಕು ಅಂತಹ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿಕೊಳ್ಳುವ ಒಂದು ಪ್ರಮುಖ ಉದ್ದೇಶ ಹೊಂದಿರುವಂಥ ಒಂದು ಗ್ರಾಮ ಯಾವುದಾಗಿರುತ್ತೆ ಅಂತಂದರೆ ಈ ಹಲಗಲಿ ಆಗಿರುತ್ತೆ. ಸೊ ಹೌದಾ? ಸೊ ಈಗ ಇಷ್ಟೇ ಅವರಷ್ಟಕ್ಕೆ ಅವರು ಅಂದರೆ ಅವರಾಯಿತು, ಅವ್ರ ಉದ್ಯೋಗವಾಯಿತು, ಸೊ ಅವ್ರ ಕೆಲಸ ಆಯಿತು, ಅವ್ರ ಬೇಟೆ ಆಯಿತು ಅಂತ ಅಂದ್ಕೊಂಡಿರುವಂತಹ ಒಂದು ಗ್ರಾಮದೊಳಗೆ. ಸೊ ಆ ಗ್ರಾಮದ ಒಂದು ಮುಖ್ಯಸ್ಥತೆಯನ್ನು ಯಾರು ವಹಿಸ್ಕೊಂಡಿರ್ತಾರೆ ಅಂತಂದರೆ ಜಡಗಣ್ಣ ಅನ್ನೋನು, ಆಮೇಲೆ ಬಾಲಣ್ಣ ಅನ್ನೋನು, ಆಮೇಲೆ ಬಾಪೂಜಿ ನಿಂಬಾಳ್ಕರ್ ಅನ್ನೋನು ಏನು ಮಾಡಿರ್ತಾರೆ ಅಂತಂದರೆ ಈಗ ಒಂದು ಊರಿದೆ ಅಂತಂದರೆ ಅದರ ಮುಖ್ಯಸ್ಥತೆಯನ್ನು ವಹಿಸ್ಕೊಂಡೇ ವಹಿಸ್ಕೊತಾರೆ. ಓಕೆ, ಅವ್ರ ಹಿರಿಯರು ಅಂತೇಳಿ ಏನು ನಾವು ಇವಾಗ ಕರಿತೀವಲ್ಲ, ಸೊ ಇಂಥ ಒಂದು ಸಮಯದೊಳಗೆ ಈ ಹಲಗಲಿಯನ್ನು ಯಾರು ಮುಂದಾಳತ್ವ ವಹಿಸ್ಕೊಂಡಿದ್ದು ಅಂತಂದರೆ ಜಡಗಣ್ಣ, ಬಾಲಣ್ಣ ಮತ್ತು ಬಾಪೂಜಿ ನಿಂಬಾಳ್ಕರ್ ಎಂಬುವರು ಆ ಊರಿನ ಹಿರಿಯರಾಗಿರ್ತಾರೆ. ಸೊ ಏನೇ ಸಮಸ್ಯೆಗಳು ಬಂದರೆ ಇವ್ರ ಹತ್ರನೇ ಹೋಗಿ ಸಮಸ್ಯೆಗಳ ಬಗೆಹರಿಸ್ಕೊತಾ ಇರ್ತಾರೆ. ಸೊ ಇಷ್ಟು ತಮ್ಮ ಜೀವನ ದೈನಂದಿನ ಉದ್ಯೋಗದಲ್ಲಿ ತೊಡಗಿರುವಂಥ ಹಲಗಲಿಯವರು, ಈ ಬೇಡರು ಯಾಕೆ ಬ್ರಿಟಿಷರ ವಿರುದ್ಧ ದಂಗೆ ಎದ್ರು ಅಂತ ನೋಡೋದಾದರೆ, ಸೊ ಹಲಗಲಿ ಬೇಡರ ದಂಗೆಗೆ ಪ್ರಮುಖವಾದಂಥ ಕಾರಣ ಏನಪ್ಪ ಅಂತಂದರೆ, ಹದಿನೆಂಟುನೂರ ಐವತ್ತೇಳರೊಳಗೆ ಎಲ್ಲರೂ ಬ್ರಿಟಿಷರ ವಿರುದ್ಧ ದಂಗೆ ಏಳಕ್ಕೆ ಸ್ಟಾರ್ಟ್ ಮಾಡಿದರು ಅಂತೇಳಿ ಹೇಳಿದೆ ನಾನು, ಹೌದಾ? ಎಲ್ಲರೂ ಇವಾಗ ಇವರು ಬ್ರಿಟಿಷರು ತಗೊಂಡು ಬರುವಂಥ ಹೊಸ ಹೊಸ ನೀತಿಗಳನ್ನು, ಆಮೇಲೆ ಹೊಸ ಹೊಸ ರೂಲ್ಸ್ಗಳನ್ನು ಪಾಲಿಸೋಕ್ಕಾಗದೇ ಇರುವಂಥ ಎಲ್ಲ ರಾಜರು, ಪ್ರಜೆಗಳು, ಕೃಷಿಕರು, ಉದ್ಯೋಗಿಗಳು ಎಲ್ಲರೂ ಏನು ಮಾಡಕತ್ತರು ಅಂತಂದರೆ, ಈ ಬ್ರಿಟಿಷರನ್ನ ಒದ್ದು ಓಡಿಸ್ಬಿಡೋಣ, ಹೊರಗೆ ಹಾಕ್ಬಿಡೋಣ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರ ಕಾಟ ತಾಳಲಾರ್ದೇನೆ ಎಲ್ಲರೂ ಏನು ಮಾಡಿದರು ಅಂತಂದರೆ ಅವ್ರ ವಿರುದ್ಧ ದಂಗೆ ಏಳಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಈ ಒಂದು ಸಂದರ್ಭದೊಳಗೆ ಬ್ರಿಟಿಷರು ಯಾರನ್ನಂತೇಳಿ ಸಂಭಾಳಿಸ್ಬೇಕು? ಇಡೀ ದೇಶ ಇರೋದು ಇಷ್ಟೆಲ್ಲ. ಇವಾಗ ಇವರು ಬಂದು ದಂಗೆ ಮಾಡ್ತಾರೆ, ಅವ್ರು ಬಂದು ದಂಗೆ ಮಾಡ್ತಾರೆ, ಇವ್ರು ದಂಗೆ ಬಂದು ಬಂದು ದಂಗೆ ಮಾಡ್ತಾರೆ, ಎಲ್ಲರೂ ಇದೇ ಥರ ದಂಗೆ ಮಾಡಿದರೆ ನಮ್ಮನ್ನ ಎಲ್ಲ ಇವರು ರಕ್ತನ ನೀರು ಹರಿಸ್ಬಿಡ್ತಾರೆ ಅಂತ ಹೇಳಿ ಈ ದಂಗೆಯನ್ನು ಎದುರಿಸಲು ಆಗದೇ ಇರುವಂಥ ಒಂದು ಪರಿಸ್ಥಿತಿ ಬ್ರಿಟಿಷರಿಗೆ ಬರುತ್ತೆ. ಸೊ ಆ ಸಂದರ್ಭದೊಳಗೆ ಬ್ರಿಟಿಷರು ಒಂದು ಐಡಿಯಾ ಮಾಡ್ತಾರೆ. ಏನಪ್ಪ ಅಂತಂದರೆ, ದೇಶದಲ್ಲಿರುವಂಥ ರಾಜರಾಗಲಿ, ಪ್ರಜೆಗಳಾಗಲಿ, ಕೃಷಿಕರಾಗಲಿ, ಉದ್ಯೋಗಿಗಳಾಗಲಿ, ಸೊ ಯಾರೆಲ್ಲ ದಂಗೆ ಏಳಕ್ಕೆ ಬರ್ತಿರಲ್ಲ ನೀವು, ಸೊ ಇವರನ್ನು ನಿಯಂತ್ರಣ ಮಾಡ್ಬೇಕು ನಾವು. ಸೊ ಅಂದ್ರೇ ಇವ್ರು ದಂಗೆ ಏಳಕ್ಕೆ ನಿಯಂತ್ರಣ ಮಾಡಬೇಕು ಅಂದರೆ ನಮಗೆ ಈ ದೇಶದಲ್ಲಿ ಆಡಳಿತ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅಲ್ಲಿವರೆಗೂ ಆಗೋದಿಲ್ಲ. ಸೊ ಈ ಒಂದು ಪ್ರಮುಖವಾದಂಥ ಉದ್ದೇಶವನ್ನು ತಲೆಗಿಟ್ಕೊಂಡು ಇವ್ರು ಏನು ಮಾಡ್ತಾರೆ ಅಂತಂದರೆ, ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಯಾವಾಗ ಅಂತಂದರೆ ಹದಿನೆಂಟುನೂರ ಐವತ್ತೇಳು ಸೆಪ್ಟೆಂಬರ್ ಹನ್ನೊಂದಕ್ಕೆ ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಏನಿದು ನಿಶಸ್ತ್ರೀಕರಣ ಕಾಯ್ದೆ? ಏನಪ್ಪ ಅಂತಂದರೆ, ಯಾವುದೇ ರಾಜನಾಗಲಿ, ಪ್ರಜೆ ಆಗಲಿ, ಕೂಲಿಕಾಗಲಿ ಆಗಲಿ, ಕೃಷಿಕನಾಗಲಿ, ಯಾರೇ ಆಗಲಿ, ಒಂದು ಸಮೂಹ ಆಗಲಿ, ಏನೇ ಆಗಲಿ, ನೀವು ಏನು ಮಾಡೋಂಗಿಲ್ಲ ಅಂತಂದರೆ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡೋದಿಲ್ಲ, ಹೌದಾ? ನೀವು ತಯಾರು ಮಾಡೋದಿಲ್ಲ. ಒಂದು ಒಂದು ವೇಳೆ ನಿಮ್ಮ ಹತ್ರ ಶಸ್ತ್ರಾಸ್ತ್ರಗಳಿದ್ವು ಅಂತಂದ್ರೆ ಅವುಗಳನ್ನು ಯಾರಿಗೆ ಒಪ್ಪಿಸಬೇಕು? ಬ್ರಿಟಿಷರಿಗೆ ಒಪ್ಪಿಸುವುದು, ಹೌದಾ? ಬ್ರಿಟಿಷರಿಗೆ ಒಪ್ಪಿಸುವುದು. ಆಮೇಲೆ ಬೇರೆ ಯಾರ ಕಡೆಯಿಂದನೂ ನೀವು ಶಸ್ತ್ರಾಸ್ತ್ರಗಳನ್ನು ಏನು ಮಾಡಿಸೋದಿಲ್ಲ, ಆಮದು ಮಾಡಿಸ್ಕೋದಿಲ್ಲ. ನೀವು ತಯಾರು ಮಾಡೋದಿಲ್ಲ ಅಂತೇಳಿ ಬೇರೆಯವ್ರ ಕಡೆಯಿಂದ ತರಿಸ್ಕೊಳ್ಳೋಂಗೂ ಇಲ್ಲ. ಒಂದು ವೇಳೆ ನಿಮ್ಮ ಹತ್ರ ಇದ್ದರೂ ಕೂಡ ಅವನ್ನ ನೀವೇನು ಮಾಡಬೇಕು, ಬ್ರಿಟಿಷರಿಗೆ ಒಪ್ಪಿಸ್ಬೇಕು ಅಂಥೇಳಿ ಈ ಕಾಯ್ದೆಯನ್ನು, ನಿಶಸ್ತ್ರೀಕರಣ ಕಾಯ್ದೆಯನ್ನು ಹದಿನೆಂಟುನೂರ ಐವತ್ತೇಳು ಸೆಪ್ಟೆಂಬರ್ ಹನ್ನೊಂದಕ್ಕೆ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಜಾರಿಗೆ ತರ್ತಾರೆ. ಸೊ ಯಾಕೆ ಅಂತಂದರೆ ಭಾರತೀಯ ಪ್ರಜೆಗಳಾಗಲಿ ರಾಜರಾಗಲಿ ಯುದ್ಧ ಮಾಡ್ಬೇಕಾದ್ರೆ ಅವ್ರಿಗೆ ಏನು ಬೇಕು? ಶಸ್ತ್ರಾಸ್ತ್ರಗಳು ಬೇಕು. ಸೊ ಈ ಶಸ್ತ್ರಾಸ್ತ್ರಗಳೇ ಇಲ್ಲ ಅಂತಂದಮೇಲೆ ಅವರು ಏನು ಮಾಡೋಕ್ಕಾಗಂಗಿಲ್ಲ, ಬ್ರಿಟಿಷರ ವಿರುದ್ಧ ದಂಗೆ ಏಳೋಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಈ ಕಾಯ್ದೆಯನ್ನು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಜಾರಿಗೆ ತಗೊಂಡು ಬರ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ನಿಶಸ್ತ್ರೀಕರಣ ಕಾಯ್ದೆ ಯಾರಿಗೆ ಅಪ್ಲ ಅನ್ವಯಿಸುತ್ತೆ ಇವಾಗ? ಹಲಗಲಿ ಬೇಡರಿಗೆ. ಓಕೆ, ಹಲಗಲಿ ಬೇಡರಿಗೆ ಕೂಡ ಇದೇನಾಗುತ್ತೆ ಅಂತಂದರೆ ಈ ಒಂದು ಕಾಯ್ದೆ ಅನ್ವಯಿಸುತ್ತೆ. ಸೊ ಬ್ರಿಟಿಷರು ಬರ್ತಾರೆ, ಬಂದ್ಬಿಟ್ಟು ಹಾಂ ನಿಮಗೆ ನಿಶಸ್ತ್ರೀಕರಣ ಕಾಯ್ದೆ ಅನ್ವಯ ಆಗುತ್ತೆ, ನಿಮ್ಮ ಹತ್ರ ಇರುವಂಥ ಕೊಡ್ಲಿ, ಕುಡುಗಲು, ಕುರುಪಿ, ಬಂದೂಕು, ಏನೇನು ಶಸ್ತ್ರಾಸ್ತ್ರಗಳಿದಾವಲ್ಲ ಅವನ್ನೆಲ್ಲ ನೀವು ತಗೊಂಡು ಬಂದು ಬ್ರಿಟಿಷರಿಗೆ ಒಪ್ಪಿಸ್ರಿ ಅಂಥೇಳಿ ಬ್ರಿಟಿಷರು ಹಲಗಲಿಯ ಬೇಡರ ಹತ್ರ ಹೇಳ್ತಾರೆ. ಸೊ ಇವರು ಹೇಳ್ತಾರೆ, ನಾವೆಲ್ಲ ಇವ್ರಿಗೆ ಒಪ್ಪಿಸ್ಬಿಟ್ರೆ ನಾವು ಬೇಟೆ ಆಡೋದು ಹೆಂಗೆ, ಏನು ಕಲ್ಲು ತೊಗೊಂಡು ಹೊಡೇನೇನು, ಕಲ್ಲು ತೊಗೊಂಡು ಹೊಡೇವು ನಾವು. ಸೊ ಬೇಟೆ ಮಾಡೋಕ್ಕೆ ಇದು ನಮ್ಮ ಪರಂಪರೆ, ಬೇಟೆ ಆಡೋದು, ಹೌದಾ? ಬೇಟೆ ಆಡೋದು ನಮ್ಮ ಪರಂಪರೆ, ಇದನ್ನು ನಾವು ಉಳಿಸ್ಕೋಬೇಕು. ಸೊ ಇದನ್ನೆಲ್ಲ ಏನು ಮಾಡೋಕ್ಕಾಗಿಲ್ಲ, ನೀವು ಹೇಳಿದ್ರಿ ಅಂದ ತಕ್ಷಣ ನಮ್ಮೆಲ್ಲ ಶಸ್ತ್ರಾಸ್ತ್ರಗಳನ್ನು ನಿಮಗೆ ಕೊಡೋಕ್ಕಾಗೋದಿಲ್ಲ ಕಾಕ, ನೀವು ವಾಪಸ್ ಹೋಗ್ಬಿಡ್ರಿ ಅಂಥೇಳಿ ಏನು ಮಾಡೋದಿಲ್ಲ ಅಂತಂದರೆ ಬ್ರಿಟಿಷರ ಈ ಒಂದು ನಿಶಸ್ತ್ರೀಕರಣ ಕಾಯ್ದೆಯನ್ನು ಒಪ್ಕೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ ನಿರಾಕರಿಸ್ತಾರೆ. ಸೊ ನಿರಾಕರಿಸಿದ ಆದಮೇಲೆ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಗೊತ್ತಲ್ಲ, ಸೊ ಅವ್ರ ಕಾಯ್ದೆಯನ್ನು ಯಾರು ಒಪ್ಕೋದಿಲ್ಲ, ಯಾರು ಅದನ್ನು ಅನ್ವಯಿಸೋದಿಲ್ಲ, ಅದಕ್ಕೆ ಏನು ಮಾಡ್ತಾರೆ ಅಂತಂದರೆ ಅವ್ರ ಮೇಲೆ ಸೈನ್ಯ ಬಲವನ್ನು ತೋರ್ಸೋಕ್ಕೆ ಬ್ರಿಟಿಷರು ಏನಾಗ್ತಾರೆ, ಮುಂದಾಗ್ತಾರೆ. ಸೊ ಇವರು ಹಲಗಲಿ ಬೇಡರು ತಮ್ಮ ಪರಂಪರೆಯನ್ನು ಉಳಿಸ್ಕೊಳ್ಳುವ ಸಲುವಾಗಿ ಇವರು ಏನು ಮಾಡ್ತಾರೆ ಅಂತಂದರೆ ದಂಗೆ ಏಳೋಕ್ಕೆ, ಆಮೇಲೆ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋಕ್ಕೆ ಮುಂದಾಗ್ತಾರೆ. ಓಕೆ, ಇದು ಒಂದು ಪ್ರಮುಖವಾದಂತಹ ಕಾರಣ ಹಲಗಲಿ ಬೇಡರು ದಂಗೆ ಏಳೋದಕ್ಕೆ. ಓಕೆ, ಸೊ ಆಗಿದ್ಮೇಲೆ ಯಾವ ರೀತಿ ದಂಗೆ ಆಯಿತು ಅಂತ ನೋಡೋದಾದರೆ, ಸೊ ನಿಶಸ್ತ್ರೀಕರಣವನ್ನು ಇವಾಗ ಹಲಗಲಿ ಬೇಡರು ಏನು ಮಾಡೋದಿಲ್ಲ ಅಂದರೆ ಒಪ್ಕೊಂಡಿರೋದಿಲ್ಲ, ಹೌದಾ? ಸೊ ಹಂಗಾಗಿ ಒಪ್ಕೊಳ್ಳಿಲ್ಲ ಅಂದರೆ ಅದರ ಅರ್ಥ ನಾವು ನಿಮ್ಮ ಮೇಲೆ ದಾಳಿ ಮಾಡ್ತೀವಿ, ದಂಗೆ ಮಾಡ್ತೀವಿ ಅಂತ ಹೇಳಿ ಬ್ರಿಟಿಷರು ಅಂದಾಗೆ ನಿಮ್ಮನ್ನು ನಾವು ನಾವು ಒಪ್ ಏನು ಮಾಡ್ತೀವಿ, ಎದುರಿಸ್ತೀವಿ, ಸೊ ನಾವು ಕೂಡ ಯುದ್ಧಕ್ಕೆ ರೆಡಿ ಇದ್ದೀವಿ ಅಂತ ಇದರ ಅರ್ಥ ಆಗುತ್ತೆ. ಸೊ ಆಗಿದ್ಮೇಲೆ ಈ ಒಂದು ದಂಗೆಯನ್ನು ಮಾಡೋಕ್ಕೆ ಹಲಗಲಿ ಬೇಡರು ರೆಡಿ ಆಗ್ತಾರೆ. ಸೊ ಅದರ ಮುಂದಾಳತ್ವವನ್ನು ಕೂಡ ಬಾಪೂಜಿ ನಿಂಬಾಳ್ಕರ್, ಜಡಗಣ್ಣ ಮತ್ತು ಬಾಲಣ್ಣ ಅನ್ನೋರು ಏನು ಮಾಡ್ತಾರೆ ಅಂತಂದರೆ ಈ ಹಲಗಲಿ ಬೇಡರ ಒಂದು ದಂಗೆಯ ಮುಂದಾಳತ್ವವನ್ನು ಕೂಡ ಇವರು ವಹಿಸ್ಕೋತಾರೆ. ಸೊ ಈ ಥರ ಬ್ರಿಟಿಷರ ನಿಶಸ್ತ್ರೀಕರಣ ಕಾನೂನನ್ನು ಜಾರಿಗೆ ಬಂದಾದಮೇಲೆ ಬೇಡರ ಸುತ್ತಮುತ್ತಲೂ ಇರುವಂಥ ಪ್ರದೇಶಗಳಾದಂಥ ಮಂಟೂರು, ಬೋದಾನಿ, ಆಲ್ಗುಂಡಿ ಬೇಡರು, ಆಮೇಲೆ ಹಲಗಲಿ ಬೇಡರು ಇವರೆಲ್ಲರೂ ಸೇರಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರ ವಿರುದ್ಧ ದಂಗೆ ಏಳೋದಕ್ಕೆ ಅಥವಾ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋದಕ್ಕೆ ಇವರೆಲ್ಲರೂ ಕೂಡ ರೆಡಿ ಆಗ್ತಾರೆ. ಯಾಕೆ ಅಂತಂದರೆ ಇವ್ರಿಗೂ ಕೂಡ ಆ ಕಾನೂನು ಅನ್ವಯ ಆಗುತ್ತೆ, ಇವರು ಕೂಡ ತಮ್ಮ ಪರಂಪರೆಯನ್ನು ಉಳಿಸ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇವರೆಲ್ಲರೂ ಸೇರಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂಥೇಳಿ ಎಲ್ಲರೂ ಕೂಡಿಸಿ ಯುದ್ಧ ಮಾಡೋಕ್ಕೆ ರೆಡಿ ಆಗ್ತಾರೆ. ಸೊ ಈ ಥರ ರೆಡಿ ಆದಮೇಲೆ ಬ್ರಿಟಿಷರಿಗೆ ಈ ವಿಷಯ ಗೊತ್ತಾಗುತ್ತೆ, ಜನರು ಈ ಥರ ಸೇರ್ತಾ ಇದ್ದಾರೆ, ನಿಶಸ್ತ್ರೀಕರಣ ಕಾಯ್ದೆಯ ವಿರುದ್ಧ ಇವರು ಒಪ್ಕೋತಾ ಇಲ್ಲ, ಇವರು ಯುದ್ಧಕ್ಕೆ ರೆಡಿಯಾಗಿದ್ದಾರೆ ಅಂಥೇಳಿ ಬ್ರಿಟಿಷರಿಗೆ ಗೊತ್ತಾದ ಮೇಲೆ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಹದಿನೆಂಟುನೂರ ಐವತ್ತೇಳು ನವೆಂಬರ್ ನವೆಂಬರ್ ತಿಂಗಳೊಳಗೆ ಏನು ಮಾಡ್ತಾರೆ ಅಂದರೆ ಹಲಗಲಿ ಗ್ರಾಮದ ಮೇಲೆ ಬ್ರಿಟಿಷರು ದಾಳಿಯನ್ನು ಮಾಡ್ತಾರೆ. ಸೊ ಇವರೇನೋ ಬೆಳಗಿನ ಜಾವ ಬಂದು ದಾಳಿ ಮಾಡಿದಾದ್ಮೇಲೆ ಮೊದಲೇ ಬೇಡ್ರವರು. ಸೊ ಬೇಡ್ರು ಅಂತಂದ್ರೆ ಯಾರು ಬರ್ತಾರೆ, ಎಷ್ಟೆಲ್ಲ ಪಿರಂಗಿ ಆಮೇಲೆ ಬಂದೂಕುಗಳನ್ನು ಬ್ರಿಟಿಷರು ತೊಗೊಂಡು ಬಂದರೆ, ಎಷ್ಟೆಲ್ಲ ಸೈನಿಕರನ್ನು ಕೂಡ ಕರೆಸಿಕೊಂಡು ಬಂದರೆ, ಇವರೆಲ್ಲರನ್ನ ಬೇಡರು ತಯಾರು ಮಾಡಿದಂಥ ಶಸ್ತ್ರಗಳ ಮೂಲಕ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರನ್ನು ಒದ್ದು ಓಡಿಸಿಬಿಡ್ತಾರೆ ಇವರು. ಹೌದಾ? ಈ ಥರ ಬ್ರಿಟಿಷರನ್ನು ಹಿಮ್ಮೆಟ್ಟಿಸಿದಾದ್ಮೇಲೆ ಬ್ರಿಟಿಷರಿಗೆ ಆಶ್ಚರ್ಯ ಆಗುತ್ತೆ. ಸೊ ಇಷ್ಟೆಲ್ಲ ಸ್ಕಿಲ್, ಇಷ್ಟೆಲ್ಲ ಬೇಟೆಯಾಡುವ ಒಂದು ಲಕ್ಷಣ ಇದೆ ಇವರ, ಇವರನ್ನು ನಾವೇನು ಮಾಡೋಕ್ಕಾಗಂಗಿಲ್ಲ ಅಂತಂದರೆ ಯುದ್ಧ ಮಾಡಿ ದಾಳಿ ಮಾಡಿ ಗೆಲ್ಲಕ್ಕಾಗೋದಿಲ್ಲ. ಸೊ ಒಂದು ವೇಳೆ ನಾವು ಹಂಗೆ ಮಾಡಿದರೆ ಸಾವು ನೋವು ನಮಗೆ ಉಂಟಾಗ್ತವೆ. ಸೊ ಅವರು ಮೂಲ ವೃತ್ತಿನೇ ಬೇಟೆಯಾಡೋದು, ನಾವು ಮುನ್ನ ಹೋದ್ರೆ ಅಂತಂದರೆ ಹುಲಿ ಸಿಂಹ ಬೇಟೆ ಆಡೋ ಅವರು ಇನ್ನು ನಾವು ಮನುಷ್ಯರು ನಮ್ಮನ್ನು ಬಿಡ್ತಾರೇನಂತ ಹೇಳಿ ಬ್ರಿಟಿಷರಿಗೆ ಒಂದು ಅರಿವಾಗುತ್ತೆ. ಸೊ ಈ ಸಂದರ್ಭದೊಳಗೆ ನಿಮಗೆ ಗೊತ್ತಲ್ಲ, ಬ್ರಿಟಿಷರು ನೇರವಾಗಿ ಗೆಲ್ಲಕ್ಕಾಗೋದಿಲ್ಲ ಅಂತಂದ್ರೆ ಏನಾದ್ರು ಒಂದು ಕುತಂತ್ರ ಮಾಡೇ ಮಾಡ್ತಾರೆ. ಸೊ ಅಂಥ ಒಂದು ಕುತಂತ್ರವನ್ನು ಬ್ರಿಟಿಷರು ಬೇಡರ ಮೇಲೆ ಮಾಡ್ತಾರೆ. ಏನಪ್ಪ ಆ ಕುತಂತ್ರ ಅಂತಂದರೆ, ರಾತ್ರಿ ಬೇಡ್ರು ಏನಾಗಿರ್ತಾರೆ ಅಂತಂದರೆ ಮಲ್ಕೊಂಡಿರ್ತಾರೆ. ಹೌದಾ? ಇವರು ನಮ್ಮನ್ನು ಆರಾಮ್ಸೆ ಸೋಲಿಸಿ ನಮ್ಮನ್ನು ನಮ್ಮನ್ನು ಸಾವು ನೋವು ಉಂಟು ಮಾಡಿ ಹೆಂಗೆ ಮಲ್ಕೊಂಡ್ರು ನೋಡು ಅಂತೇಳಿ ಬ್ರಿಟಿಷರು ಯಾರನ್ನ ಬ್ಲೇಮ್ ಮಾಡ್ತಾರೆ ಅಂತಂದರೆ ಬೇಡ್ರನ್ನ ಬ್ಲೇಮ್ ಮಾಡ್ತಾರೆ. ಸೊ ಇವಾಗ ಒಂದು ಕುತಂತ್ರ ಮಾಡಿ ಏನು ಮಾಡ್ತಾರೆ ಅಂತಂದರೆ, ರಾತ್ರಿ ಯುದ್ಧ ಮಾಡಿ ಸುಸ್ತಾಗಿ ಮಲ್ಕೊಂಡಂಥ ಬೇಡ್ರು ಮಲ್ಕೊಂಡಿರ್ತಾರಲ್ಲ, ಸೊ ಹಿಂಗೆ ಮಲ್ಕೊಂಡಿದ್ದಾದ್ಮೇಲೆ ಹಲಗಲಿಯನ್ನು ಅವ್ರ ಗುಡಿಸಲ್ಗೆ ಬೆಂಕಿ ಹಚ್ಚಿಬಿಡ್ತಾರೆ ಇವರು ಬ್ರಿಟಿಷರು. ಹೌದಾ? ಅವ್ರ ಗುಡಿಸಲ್ಗೆ ಬೆಂಕಿ ಹಚ್ಚಿ ಸಾವು ನೋವನ್ನು ಉಂಟು ಮಾಡ್ತಾರೆ. ಸಣ್ಣ ಮಕ್ಕಳು ಅನ್ನೋದಿಲ್ಲ, ಪ್ರಾಣಿ ಪಕ್ಷಿಗಳು ಅನ್ನೋದಿಲ್ಲ, ಮನುಷ್ಯರು ಅನ್ನೋದಿಲ್ಲ. ಸೊ ಈ ಅಡ ಇಡೀ ಊರಿಗೇನೆ ಬೆಂಕಿ ಹಚ್ಚಿ ಹಲವಾರು ಸಾವು ನೋವುಗಳನ್ನು ಉಂಟು ಮಾಡ್ತಾರೆ. ಸೊ ಈ ರೀತಿ ಹೇಳ್ದೆ ಕೇಳದೆ ರಾತ್ರಿ ಊರಿಗೆ ಬೆಂಕಿ ಹಚ್ಚಿದಾದ್ಮೇಲೆ ಈ ದಂಗೆಯ ಮುಂದಾಳತ್ವವನ್ನು ವಹಿಸ್ಕೊಂಡಂಥ ಎಲ್ಲರನ್ನ ಏನು ಮಾಡ್ತಾರೆ ಅಂತಂದರೆ ಅರ್ಧಂಬರ್ಧ ಬೆಂದೋಗಿರ್ತಾರೆ. ಹೌದಾ? ಕೈ ಸುಟ್ಕೊಂಡು ಕಾಲು ಸುಟ್ಕೊಂಡು ಈ ಒಂದು ಪರಿಸ್ಥಿತಿ ಇಂಥ ಮುಂದಾಳತ್ವವನ್ನು ವಹಿಸ್ಕೊಂಡಂಥವ್ರಿಗೆ ಮತ್ತು ಆ ಗ್ರಾಮದ ಊರಿನ ಪ್ರಜೆಗಳಿಗಾಗಿರುತ್ತೆ. ಸೊ ಹಂಗಾಗಿ ಈ ಒಂದು ಅರ್ಧಂಬರ್ಧ ಬೆಂದಿರೋಂಥ ಹಲವಾರು ಮಂದಿಯನ್ನು ಸಾಯಿಸ್ತಾರೆ. ಹೌದಾ? ಅವ್ರಿಗೆ ಕರುಣೆ ಇಲ್ಲದೆ ಥರ ಸಾಯಿಸ್ತಾರೆ. ಹೌದಾ? ಆಮೇಲೆ ಇವರನ್ನು ಏನು ಮಾಡ್ತಾರೆ ಅಂತಂದರೆ ಸೆರೆ ಹಿಡಿತಾರೆ ಮುಂದಾಳತ್ವವನ್ನು ವಹಿಸ್ಕೊಂಡಂಥವ್ರು. ಸೊ ಯಾರು ಸೆರೆ ಹಿಡಿತಾರೆ, ಬ್ರಿಟಿಷರು ಯಾರನ್ನೆಲ್ಲ ಸೆರೆ ಹಿಡಿತಾರೆ, ಬ್ರಿಟಿಷರ ವಿರುದ್ಧ ಯಾರೆಲ್ಲ ದಂಗೆ ಎದ್ದಿರ್ತಾರಲ್ಲ, ಸೊ ಬ್ರಿಟಿಷರದ ಒಂದು ಪಾಲಿಸಿ ಏನಪ್ಪ ಅಂತಂದರೆ ಅವರನ್ನು ಊರಿನ ಮುಖ್ಯ ಪ್ರದೇಶಕ್ಕೆ ಕರ್ಕೊಂಡೋಗಿ ಗಲ್ಲಿಗೇರಿಸೋದು. ಸೊ ಇಲ್ಲಿ ಕೂಡ ಹಂಗೆ ಆಗುತ್ತೆ. ಸೊ ಇವರನ್ನ ಏನು ಮಾಡ್ತಾರೆ ಅಂತಂದರೆ ಬಾಪೂಜಿ ನಿಂಬಾಳ್ಕರನ್ನು, ಜಡ್ಗಣ್ಣನನ್ನು, ಆಮೇಲೆ ಬಾಲಣ್ಣ, ರಾಮು, ಹನುಮು ಅಂಥೇಳಿ ಇಂಥ ಹಲವಾರು ಪ್ರಮುಖರನ್ನು ಏನು ಮಾಡ್ತಾರೆ ಅಂತಂದರೆ ಊರಿನ ಪ್ರಮುಖವಾದಂಥ ಪ್ರದೇಶದೊಳಗೆ ಗಲ್ಲಿಗೇರಿಸ್ತಾರೆ. ಓಕೆ, ಸೊ ನೀವು ಇವಾಗಲೂ ಕೂಡ ಹಲಗಲಿಯಲ್ಲಿ ನೋಡ್ಬೋದು ಜಡಗಣ್ಣ ಮತ್ತು ಬಾಲಣ್ಣರ ಒಂದು ಮೂರ್ತಿಗಳನ್ನು, ಜೋಡಿ ಮೂರ್ತಿಗಳು ಇದ್ದಾವೆ ಅಲ್ಲಿ, ಹೌದಾ? ಸೊ ಈ ಥರ ಒಂದು ಧೈರ್ಯ ಮತ್ತು ಸಾಹಸವನ್ನು ಮೆರೆದಂಥದ್ದು ಯಾರಪ್ಪ ಅಂತಂದರೆ ಹಲಗಲಿಯ ಬೇಡರು. ಆದರೆ ಎಷ್ಟೋ ಜನಕ್ಕೆ ಈ ಹಲಗಲಿ ಬೇಡರ ಸಾಹಸ ಏನು, ಹಲಗಲಿ ಬೇಡರ ಯಾಕೆ ಪ್ರಮುಖರಾಗಿದ್ದರು, ಅವರ ಯಾಕೆ ಪ್ರಸಿದ್ಧರಾದರು ಅನ್ನೋದು ಕೂಡ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಸೊ ಇದೇನಾಗಬೇಕು ಅಂದರೆ ಅಟ್ಲೀಸ್ಟ್ ಆ ಹಳ್ಳಿಯವ್ರಿಗೂ ಕೂಡ ಇದರ ಒಂದು ಅರಿವನ್ನು ಮೂಡಿಸ್ಬೇಕು, ಹೌದಾ? ಈ ಈ ರೀತಿ ಸಾಹಸ ಮೆರೆದಾದ್ಮೇಲೆ ಈ ಜಡ್ಗಣ್ಣ, ಬಾಲಣ್ಣ, ಆಮೇಲೆ ಬಾಪೂಜಿ ನಿಂಬಾಳ್ಕರ್ ಅವ್ರ ಬಗ್ಗೆ ಅಲ್ಲಿರುವಂಥ ಪ್ರದೇಶಕ್ಕೆ, ಅದರ ಸುತ್ತಮುತ್ತಲ ಇರುವಂಥ ಪ್ರದೇಶಕ್ಕೆ ಅವರ ಸಾಹಸಗಳು ಗೊತ್ತಾ ಗೊತ್ತಾಗಬೇಕು. ಆಮೇಲೆ ಅವರು ಬೆಳೆಸಿದಂಥ, ಅವರು ಬಳಸಿದಂತಹ ಶಸ್ತ್ರಾಸ್ತ್ರಗಳ ಬಗ್ಗೆ ಅರಿವು ಕೂಡ ನಮ್ಮೆಲ್ಲರಿಗೂ ಕೂಡ ಗೊತ್ತಾಗಬೇಕು ಅನ್ನೋದೇ. ಸೊ ಅವರ ಒಂದು ಪ್ರಸಿದ್ಧತೆ ಗೊತ್ತಾಗಬೇಕು. ಓಕೆ, ಇಷ್ಟು ನಿಮ್ಮ ಏನಪ್ಪ ಅಂತಂದರೆ ಹಲಗಲಿ ಬೇಡರ ಒಂದು ದಂಗೆ ಅಥವಾ ಒಂದು ಬಂಡಾಯ. ಓಕೆ, ಇಲ್ಲಿಗೆ ನಿಮ್ಮ ನಾಲ್ಕನೇ ಚಾಪ್ಟರ್ ಮುಗಿಯುತ್ತೆ. ಸೊ ಇನ್ನು ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ನಿಮ್ಮ ಎಕ್ಸಾಮ್ ಅನೌನ್ಸ್ ಆಗಿರೋದ್ರಿಂದ ಈ ಮುಂದಿನ ಕ್ಲಾಸಲ್ಲಿ ನಾವು ಇಂಗ್ಲೀಷ್ ಗ್ರಾಮರನ್ನು ನೋಡ್ತಾ ಬರೋಣ. ಓಕೆ, ಯಾವೆಲ್ಲ ಪ್ರಮುಖವಾದಂಥ ಕಾನ್ಸೆಪ್ಟ್ಗಳಿದ್ದಾವೆ ನಿಮಗೆ, ಅವುಗಳನ್ನು ಏನು ಮಾಡೋಣ ಅಂತಂದರೆ ನಾವು ಇಂಗ್ಲೀಷ್ ಗ್ರಾಮರನ್ನು ನೋಡ್ತಾ ಬರೋಣ. ಓಕೆ.